ಬಂತು. ಲೂಟಿಕೋರನನ್ನು ನಾವು ಎಂ ಪಿ ಎಂ ಎಲ್ ಅನ್ನೋದಕ್ಕಾಗುತ್ತಾ? ಲೂಟಿಕೋರನಿಗೆ ಇವತ್ತು ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಸರ್ಕಾರಿ ಅಧಿಕಾರಿಗಳನ್ನಾಗಿ ಮಾಡಿದ್ದಾರೆ. ಒಂದು ವಿಶೇಷ ವಿಶೇಷವಾದಂತಹ ಭಯಾನಕವಾದಂತಹ ಸಂದರ್ಭ ಇದು. ಯಾವ ಕಾರ್ಯಾಂಗ ಬಾಬಾ ಸಾಹೇಬರ ಸಂವಿಧಾನಕ್ಕೆ ಬದ್ಧವಾಗಿ ಕೆಲಸ ಮಾಡಬೇಕಾಗಿತ್ತು, ಸಂವಿಧಾನದ ಅಡಿಯಾಳಾಗಿ ಕೆಲಸ ಮಾಡಬೇಕಾಗಿತ್ತು, ಸಂವಿಧಾನಕ್ಕೆ ಅಂದರೆ ಕಾನೂನಿಗೆ ನಿಷ್ಠರಾಗಬೇಕಾಗಿತ್ತು, ಆ ಅಧಿಕಾರಿ ವರ್ಗ ಇವತ್ತು ಪರಮ ಭ್ರಷ್ಟ ರಾಜಕಾರಣಿಗಳ ಗುಲಾಮರಾಗಿ ಅವರ ಬೂಟು ನೆಕ್ಕುವವರಾಗಿದ್ದಾರೆ. ಹೌದೋ ಇಲ್ವೋಣ? ಇವತ್ತು ರಾಜಕೀಯ ಯಾವುದೋ ಆಡಳಿತಾರೂಢ ಪಡೆದ ಒಬ್ಬ ಎಂ ಎಲ್ ಎ ಬಂದ ಅಂದ್ರೆ ಅಧಿಕಾರಿಗಳು ಅವ್ರು ಹೇಳಿದಕ್ಕೆಲ್ಲ ಜೈ ಅಂತಾರೆ, ಅವ್ರು ಮಾಡಿದ ಅಕ್ರಮವನ್ನೆಲ್ಲ ಸಕ್ರಮ ಮಾಡ್ತಾರೆ. ನಮ್ಮಂತಹವರು ಹೋರಾಟ ಮಾಡ್ತಿರುವಂತವ್ರು ನ್ಯಾಯ ಕೇಳಿದ್ರೆ ನಮ್ಮನ್ನ ಜೈಲ್ಗೆ ಹಾಕ್ತಾರೆ. ಇವತ್ತು ಪೊಲೀಸ್ ವ್ಯವಸ್ಥೆ ಅನ್ನುವಂತಹದ್ದು ಸಹ ಒಂದು ರೀತಿಯಲ್ಲಿ ಪ್ರೈವೇಟ್ ಆರ್ಮಿ. ಯಾರ್ದು? ಭ್ರಷ್ಟ ರಾಜಕಾರಣಿಗಳ ಪ್ರೈವೇಟ್ ಆರ್ಮಿ. ಅವರು ಜನರ ಪರವಾಗಿರುವಂತಹ, ಜನರ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕಾಗಿರುವಂತಹ ಆರಕ್ಷಕರಲ್ಲ, ಇವತ್ತು ಜನರ ಹಕ್ಕುಗಳನ್ನು ದಮನ ಮಾಡುವಂತಹ ಭಕ್ಷಕರಾಗಿದ್ದಾರೆ. ಅವರ ನಿಷ್ಠೆ ಯಾರಿಗಿರ್ಬೇಕಾಗಿತ್ತು?
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು
ಅವರ ರಚಿಸಿರುವಂತಹ ಸಂವಿಧಾನಕ್ಕೆ.
ಸಂವಿಧಾನಕ್ಕೆ.